ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ವಿಶ್ವ ಪರಿಸರ ದಿನಾಚರಣೆ ಸಲುವಾಗಿ ತಾಲೂಕಿನಲ್ಲಿ ಭೂಮಿ ಉಳಿಸಿ ಆಂದೋಲನ ಮತ್ತು ಮಕ್ಕಳ ಸಾಹಿತ್ಯ ಪರಿಷತ್ ಹಮ್ಮಿಕೊಂಡಿರುವ 100 ದಿನಗಳು ಗಿಡ ನೆಡುವ ಕಾರ್ಯಕ್ರಮಕ್ಕೆ ಪಟ್ಟಣದ ಪೇಟೆ ಸರ್ಕಾರಿ ಶಾಲೆಯಲ್ಲಿ ಚಾಲನೆ. ಮನುಷ್ಯನ ದುರಾಸೆಯಿಂದಾಗಿ ಪರಿಸರ ನಾಶವೆಂದ ಬರಹಗಾರ ಕರೀಮುಲ್ಲಾ ಖಾನ್. ದಕ್ಷಿಣ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ, ಎನ್ಡಿಎ ಮೈತ್ರಿ ಅಭ್ಯರ್ಥಿ ಕೆ ವಿವೇಕಾನಂದರವರ ಗೆಲುವು. ಪಟ್ಟಣದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರಿಂದ ವಿಜಯೋತ್ಸವ, ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮ. ಹಾಸನ ಜಿಲ್ಲೆಗೆ ಸಂಸದರಾಗಿ ಆಯ್ಕೆಯಾದ ಶ್ರೇಯಸ್ ಗೆಲುವಿಗೆ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಪಂಚ ಗ್ಯಾರಂಟಿಗಳು ಕಾರಣವೆಂದು ತಾಲೂಕು ಗ್ಯಾರಂಟಿ ಯೋಜನೆಗಳ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಪ್ರಕಾಶ್ ಗೌಡ ಇಂಗಿತ. ವಾರ್ತೆಗಳ ವಿವರ. ಮಾನವನ ದುರಾಸೆಯ ಫಲದಿಂದಾಗಿ ದಿನೇ ದಿನೇ ಅರಣ್ಯ ಪ್ರದೇಶ ನಾಶವಾಗುತ್ತಿದೆ. ತನ್ನ ಜೀವಿತಾವಧಿಯ 60 ವರ್ಷಗಳ ಆಸೆಗೆ ನೂರಾರು ವರ್ಷಗಳ ಮರಗಳ ಹನನವಾಗುತ್ತಿದೆ. ಇದು ಹೀಗೆ ಮುಂದುವರೆದರೆ ಮುಂದಿನ ಪೀಳಿಗೆಗೆ ಕೊಡುವುದಾದರೂ ಏನನ್ನ? ಇದು ಆತಂಕಕಾರಿ ಬೆಳವಣಿಗೆ ಎಂದು ಬರಹಗಾರ ಮತ್ತು ಸಾಹಿತ್ಯ ಸಂಗ್ರಹಕಾರರಾದ ಕರೀಂ ಉಲ್ಲಾ ಖಾನ್ ರವರು ಹೇಳಿದರು. ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಪಟ್ಟಣದ ಪೇಟೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್, ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ, ಭೂಮಿ ಉಳಿಸಿ ಆಂದೋಲನಾ ಸಮಿತಿ, ಆರೋಗ್ಯ ಇಲಾಖೆ ಹಾಗೂ ಸರ್ಕಾರಿ ಪ್ರೌಢಶಾಲೆ ಪೇಟೆ ಇವರ ಸಂಯುಕ್ತಾಶ್ರಯದಲ್ಲಿ ಶುಕ್ರವಾರದಂದು ಹಸಿರು ಹಬ್ಬ ಗಿಡ ನೆಡುವ ಮಾಸಾಚರಣೆ ಕಾರ್ಯಕ್ರಮದಲ್ಲಿ ಶಾಲೆಯ ಆವರಣದಲ್ಲಿ ಗಿಡ ನೆಟ್ಟು ನೀರೆರೆದು ಮಾತನಾಡಿದ ಅವರು, ಅರಣ್ಯ ನಾಶದಿಂದ ಇಂದು ಭಾರತವಷ್ಟೇ ಅಲ್ಲ, ಜಾಗತಿಕ ಮಟ್ಟದಲ್ಲಿಯೂ ಪರಿಸರ ಅಸಮತೋಲನ, ತಾಪಮಾನ ಏರಿಕೆ, ಮಳೆಯ ಕೊರತೆ, ಬರ ಪರಿಸ್ಥಿತಿ ಕಂಡುಬರುತ್ತಿದೆ. ಕಾಡು ನಾಶವಾದರೆ, ಮರಗಳನ್ನು ಕಡಿದು ಹಾಕಿದರೆ ಪರಿಸ್ಥಿತಿ ಏನಾಗಲಿದೆ ಎನ್ನುವುದು ನಮ್ಮ ಕಣ್ಣ ಮುಂದೆಯೇ ಇರುವ ಅನಾಹುತಗಳೇ ಹೇಳುತ್ತಿವೆ. ವನ್ಯಜೀವಿಗಳು ನಾಡಿಗೆ ಬರುವುದು, ಮನುಷ್ಯನ ಮೇಲೆ ದಾಳಿ ಮಾಡುವುದು, ಜೀವಹಾನಿ, ಬೆಳೆಹಾನಿಯಂತಹ ಪರಿಣಾಮಕಾರಿಗಳು, ನೀರಿನ ಕೊರತೆಯಿಂದ ಜನ ಎದುರಿಸುತ್ತಿರುವ ಹಾಹಾಕಾರ. ಮಾನವ ತನ್ನ ಬದುಕಿಗಾಗಿ ಪ್ರಾಕೃತಿಕ ಸಂಪನ್ಮೂಲವನ್ನ ನಿರಂತರವಾಗಿ ಬರಿದು ಮಾಡುತ್ತಿದ್ದಾನೆ. ಆದರೆ ತನ್ನಂತೆಯೇ ಈ ಜಗತ್ತಿನಲ್ಲಿ ಇತರ ಪ್ರಾಣಿ ಪಕ್ಷಿಗಳು, ಸಸ್ಯ ಸಂಕುಲಗಳು ಬದುಕುತ್ತಿವೆ ಎಂಬುದನ್ನು ನಿರ್ಲಕ್ಷಿಸುತ್ತಿದ್ದಾನೆ. ಇದರಿಂದ ಪ್ರಾಕೃತಿಕ ಅಸಮತೋಲನ ಉಂಟಾಗುತ್ತಿದೆ ಎಂದರು.
ವಿದ್ಯಾರ್ಥಿಗಳೇ, ಇಲ್ಲಿ ಎಂಥ ಕ್ಯಾಮ್ರಾ ಅವು ಇವು ಏನೇನೋ ಇಟ್ಕೊಂಡ್ರೂ 80% ರಿಸಲ್ಟ್ ಬಂದಿದೆ. ಬಹಳ ಸಂತೋಷದ ವಿಷಯ. ಇದನ್ನು ಮುಂದಿನ ವರ್ಷದಲ್ಲಿ 100ಕ್ಕೆ 100% ತೆಗೆಯುವಂಥ ಜವಾಬ್ದಾರಿ ನಿಮ್ಮ ಮೇಲಿದೆ. ವಿದ್ಯಾರ್ಥಿಗಳೇ, ಒಂದು ಸರ್ಕಾರಿ ಶಾಲೆಯಲ್ಲಿ ನೀವು ಓದ್ತಾ ಇದ್ದೀರಾ, ಇದು ಬಹಳ ದೊಡ್ಡ ಹೆಮ್ಮೆಯ ವಿಷಯ. ನೀವು ಏನಾದರೂ ಆಗಬಹುದು ಜೀವನದಲ್ಲಿ. ಖಾಸಗಿ ಶಾಲೆ, ಕಾನ್ವೆಂಟ್ಗಳಲ್ಲಿ ಓದೋರು ಹೇಗೆ ಅಂದರೆ, ಈ ಕೋಳಿ ಫಾರಮಲ್ಲಿ ಮೊಟ್ಟೆ ಇಡುವಂತಹ ಕೋಳಿ ಫಾರಂ ಇರುತ್ತೆ. ಅದರಲ್ಲಿ ಏನು ಮಾಡಿರ್ತಾರೆ ಅಂದರೆ, ಅದು ಹೆಚ್ಚು ಅಲಗಾಡಬಾರ್ದು, ಆ ರೀತಿ ಅದನ್ನು ಸಾಕ್ತಾರೆ. ಯಾಕಂದರೆ ಹೆಚ್ಚು ಮೊಟ್ಟೆ ಕೊಡಲಿ ಅಂತ. ಈ ಕಾನ್ವೆಂಟ್ಗಳು ಸಹ ಅದೇ ರೀತಿ. ಅವ್ರಿಗೆ ಈ ಸಿಲೆಬಸ್ ಬಿಟ್ಟು ಯಾವುದನ್ನು ಸಹ ಕಲಿಸೋದಿಲ್ಲ ಅಲ್ಲಿ. ನಮ್ಮ ಹುಡುಗರು ನೋಡ್ರಿ, ಮುಖದಲ್ಲಿ ಯಾವ ಕಳೆ ಇದೆ ಅದು ಖಾಸಗಿ ಶಾಲೆಗಳಲ್ಲಿ ಅದು ಕಾಣೋದಿಲ್ಲ. ನಾನು ಯಾವಾಗಲೂ ಭಾಷಣ ಮಾಡಬೇಕಾದ್ರೆ ಒಂದು ಉದಾಹರಣೆಯನ್ನು ಕೊಡ್ತೀನಿ. ನೀವೊಂದು ನಾಟಿ ಕೋಳಿ ಇದ್ದ ಹಾಗೆ, ಅಂದರೆ ನಾಟಿ ಕೋಳಿನ ಕುಯ್ಬೇಕಾದ್ರೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದ ಶಾಲೆಯ ಮುಖ್ಯ ಶಿಕ್ಷಕಿ ನೇತ್ರಾವತಿ ಮಾತನಾಡಿ, ಶಾಲಾ ವಿದ್ಯಾರ್ಥಿಗಳಲ್ಲಿ ಪರಿಸರ ಪ್ರಜ್ಞೆ ಮೂಡಿಸುವುದರ ಜೊತೆಗೆ ಶಾಲಾ ಆವರಣದಲ್ಲಿ ಬಹುಪಯೋಗಿ ಸಸಿಗಳನ್ನು ಬೆಳೆಸಲು ರಾಜ್ಯ ಶಾಲಾ ಶಿಕ್ಷಣ ಹಾಗೂ ಅರಣ್ಯ ಇಲಾಖೆಯ ಸಹಭಾಗಿತ್ವದಲ್ಲಿ ಸರ್ಕಾರದ ಮಹತ್ವಾಕಾಂಕ್ಷಿ ಸಸ್ಯ ಶ್ಯಾಮಲಾ ಕಾರ್ಯಕ್ರಮದಡಿ ಕ್ರಮ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು.
ಮಕ್ಕಳೇ, ಬಹುಶಃ ಇವತ್ತೊಂದು ಅರ್ಥಪೂರ್ಣವಾದಂತಹ ಒಂದು ಕಾರ್ಯಕ್ರಮ ನಡೀತು ಅಂತ ಹೇಳಿ ನಾನಾದರೂ ಭಾವಿಸ್ತೇನೆ. ನಾವೆಲ್ಲರೂ ಎಲ್ಲ ಕಡೆ ಗಿಡವನ್ನ ಹಿಡ್ಕೊಂಡು ಹೋಗಿ ನೆಡಲಿಕ್ಕೆ ಕಷ್ಟ. ಅದಕ್ಕೆ ಒಂದು ಸರಳವಾದ ವಿಧಾನ ಅಂದ್ರೆ, ನಾವೊಂದಷ್ಟು ಹಣ್ಣುಗಳನ್ನ ತಿಂತೇವೆ. ಮಾವಿನ ಹಣ್ಣಿನ ಕಾಲದಲ್ಲಿ ಮಾವಿನ ಹಣ್ಣನ್ನ ತಿಂತೀವಿ, ನೇರಳೆ ಹಣ್ಣಿನ ಕಾಲದಲ್ಲಿ ನೇರಳೆ ಹಣ್ಣುಗಳನ್ನ ತಿಂತೀವಿ. ಆ ಬೀಜಗಳನ್ನ, ತಿಂದಂತಹ ಬೀಜಗಳನ್ನ ಏನ್ ಮಾಡ್ತೀವಿ? ರಸ್ತೆನಲ್ಲೋ ಚರಂಡಿನಲ್ಲೋ ಅಥವಾ ತಿಪ್ಪೆಗೋ ಎಲ್ಲೋ ಎಸ್ದು ಬಿಡ್ತೀವಿ, ಅಥವಾ ದಾರಿ ದಾರಿನಲ್ಲೇ ಹಾಕ್ತೇವೆ. ಮಕ್ಕಳು, ಇನ್ನು ಮುಂದೆ ಆ ಕೆಲಸ ಮಾಡೋದು ಬೇಡ. ಪ್ರತಿಯೊಬ್ರು ಒಂದಷ್ಟು ಹಣ್ಣನ್ನ, ಒಂದು ಕನಿಷ್ಠ ಒಂದು ಮಾವಿನ ಹಣ್ಣಿನ ಕಾಲದಲ್ಲಿ ನಾವು ಒಂದು 25 ಹಣ್ಣು ತಿಂದಿರಲ್ವ ಮಕ್ಕಳೇ? ಖಂಡಿತ ತಿಂತೀವಿ. ಆ 25 ಮಾವಿನ ಹಣ್ಣಿನ ಬೀಜಗಳನ್ನ ತೊಳೆದು ಒಣಗಿಸಿ ನೀವು ಹೋಗ್ತಕ್ಕಂತಹ ಸಂದರ್ಭದಲ್ಲಿ ಮಕ್ಕಳೇ, ರಸ್ತೆಯ ಎರಡೂ ಬದಿಗಳಿಗೂ ನೀವು ಎಸ್ಕೊಂಡು ಹೋಗಿ ಮಕ್ಕಳೇ. ಅದನ್ನೇನು ಮಣ್ಣು ತೆಗೆದು ಮುಚ್ಚಬೇಕು ಅಂತ ಇಲ್ಲ. ರಸ್ತೆಯ ಎರಡೂ ಬದಿಗಳಿಗೂ ಹಾಕೊಂಡ್ರೆ ಮಕ್ಕಳೇ, ಆ ಮಾವಿನ ಬೀಜಗಳೇನಾಗ್ತದೆ ಅಂದ್ರೆ ತನಗೆ ಗೊತ್ತಿಲ್ಲದೆ ಸಸಿಯಾಗಿ ಬೆಳೆಯತ್ತೆ, ಮರವಾಗಿ ಬೆಳೆಯತ್ತೆ, ನೆರಳನ್ನ ನೀಡ್ತಕ್ಕಂಥದ್ದನ್ನ ನಾವು ಕಾಣ್ತೇವೆ, ಅಥವಾ ಹಣ್ಣುಗಳನ್ನ ನೀಡತ್ತೆ. ಈ ಮೂಲಕ ನಾವು ಪರಿಸರವನ್ನ ಸಂರಕ್ಷಿಸುವಲ್ಲಿ ನಾವೆಲ್ಲರೂ ಇದನ್ನು ಮಾಡ್ಬೋದಲ್ವಾ ಮಕ್ಕಳೇ? ಮಾಡ್ತೀರಾ ಮಕ್ಕಳೇ ಇವತ್ತು?
ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷ ಎಎಲ್ ನಾಗೇಶ್ ಪ್ಲಾಸ್ಟಿಕ್ ಬಳಕೆಯಿಂದ ಪ್ರಕೃತಿಯ ಮೇಲಾಗುವ ದುಷ್ಪರಿಣಾಮಗಳ ಬಗ್ಗೆ ಸವಿವರವಾಗಿ ವಿದ್ಯಾರ್ಥಿಗಳಿಗೆ ತಿಳಿಸಿಕೊಟ್ಟರು. ಪರಿಸರ ದಿನಾಚರಣೆ ಅಂಗವಾಗಿ ಪರಿಸರ ಪ್ರೇಮಿ ಚಾನ ಅಶೋಕ್ ಅವರನ್ನ ಶಾಲಾ ವತಿಯಿಂದ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಚ್ಎನ್ ದೀಪ, ಆರೋಗ್ಯ ಇಲಾಖೆಯ ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿಗಳಾದ ಅನಿತಾ, ಮಕ್ಕಳ ಸಾಹಿತ್ಯ ಪರಿಷತ್ನ ಪದಾಧಿಕಾರಿಗಳಾದ ಇಎಂ ಜಯರಾಮ್, ಜಗದೀಶ್, ಹೂವಿ ಸಿದ್ದೇಶ್, ಪುಷ್ಪ, ನಾಟಿ ವೈದ್ಯೆ ಗಿಡ್ಡಮ್ಮ, ಅಭಿ, ದೇವರಾಜೇಗೌಡ, ಶಾಲಾ ಶಿಕ್ಷಕ ವೃಂದ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಇಂಥ ಸಂಸ್ಕೃತಿನ ಬೆಳೆಸ್ಬೇಕು, ಗಿಡ ನೆಡುವ ಸಂಸ್ಕೃತಿನ ಬೆಳೆಸ್ಬೇಕು. ಮಾಡ್ತೀರಾ? ಗಿಡ ಕಡಿಯುವ, ಗಿಡ ನೆಡುವಂಥ ಸಂಸ್ಕೃತಿನ ಮಾಡಬೇಕು. ನೀವೆಲ್ಲ ಪ್ರಕೃತಿಗೆ, ನಿಸರ್ಗಕ್ಕೆ ತೊಂದರೆ ಆಗುತ್ತೆ ಅಂದಾಗ ಪ್ರತಿಭಟಿಸುವ ಭಾವನೆಗಳನ್ನ ಬೆಳೆಸ್ಕೋಬೇಕು. ಬೆಳೆಸ್ಕೊತೀರಾ? ಎಲ್ಲನೂ ಕೊಟ್ಟಿದ್ದಾರೆ ತಾಯಿ ತಾಯಿ ನಮಗೆ. ಈಗ ಪಶ್ಚಿಮ ಘಟ್ಟಗಳಲ್ಲಿ ಎಷ್ಟೋ ಲಕ್ಷ ಕೋಟಿ ಜೀವಜಂತುಗಳ ಆಶ್ರಯ ಕೊಟ್ಟಿದೆ. ಗುಂಡ್ಯ ಜಲವಿದ್ಯುತ್ ಯೋಜನೆಯನ್ನು ಮಾಡ್ತಾಯಿದ್ರು. ಬಹುಶಃ ನಮ್ಮ ಕೃಷ್ಣ ಮೇಡಮ್ ಇಲ್ಲಿದ್ದಾರೆ. ಕಿಶೋರ್ ಅಂತ ನನ್ನ ಗೆಳೆಯ, ಅವನ ನೇತೃತ್ವದಲ್ಲಿ ನಾವೆಲ್ಲ ಕೂಡ ನಿಸರ್ಗದ ದತ್ತವಾದಂಥ ನೇಸರಿ ಕಾಡಂಥ ಗುಂಡ್ಯಾನ ಉಳಿಸ್ಬೇಕು ಅಂತೇಳಿ ಸುಮಾರು 13,000 ಎಕರೆಗಳಷ್ಟು ಪ್ರದೇಶವನ್ನು ಕಡಿಲಿಕ್ಕೆ ಮಾಡಿದರು. ಬಹುಶಃ ಅದೆಲ್ಲ ಒಂದು ಹೋರಾಟದ ಕಥೆ ಆಯಿತು. ಸುಂದರ ಬಹುಗುಣರು ಬಂದರು, ಎಲ್ಲ ಬಂದರು. ಅದು
ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿ ಕೆ ವಿವೇಕಾನಂದರವರು ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಪಟ್ಟಣದ ಕೃಷ್ಣರಾಜೇಂದ್ರ ವೃತ್ತದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ಮುಖಂಡರು ಸೇರಿ ಪಟಾಕಿಯನ್ನ ಸಿಡಿಸಿ ಸಿಹಿ ವಿತರಿಸಿ ಮೈತ್ರಿ ನಾಯಕರುಗಳಿಗೆ ಜೈಕಾರಗಳನ್ನು ಕೂಗಿ ಸಂಭ್ರಮಿಸಿದರು. ಗುರುವಾರದಂದು ಮತ ಎಣಿಕೆ ನಡೆದಿದ್ದು, ಮಧ್ಯಾಹ್ನದ ವೇಳೆಗೆ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಕೆ ವಿವೇಕಾನಂದರವರು ಗೆಲುವನ್ನು ದಾಖಲಿಸಿದ ವಿಚಾರವನ್ನ ತಳೆದು ಪಟ್ಟಣದ ಕೆಆರ್ ವೃತ್ತದಲ್ಲಿ ಜಮಾವಣೆಗೊಂಡು ಪಟಾಕಿಯನ್ನ ಸಿಡಿಸಿ ಮೈತ್ರಿ ನಾಯಕರಾದ Narendra Modi, HD Deve Gowda, HD Kumaraswamy, BS Yediyurappa ಸೇರಿ HD Revanna ಮತ್ತು ಸಿಎನ್ ಬಾಲಕೃಷ್ಣರವರಿಗೆ ಜೈಕಾರಗಳನ್ನು ಕೂಗಿ ಸಂಭ್ರಮಿಸಿದರು. ಈ ವೇಳೆ ಹಾಜರಿದ್ದ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಬಿಜೆಪಿ ಮುಖಂಡ ಎಸಿ ಆನಂದ್ ಕುಮಾರ್ ಮಾತನಾಡಿ, ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನ ಜಿಲ್ಲೆಗಳನ್ನು ಒಳಗೊಂಡಂತೆ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ ಕೆ ವಿವೇಕಾನಂದರವರು ಜಯ ಸಾಧಿಸಿರುವುದು ಮೈತ್ರಿಕೂಟದ ಜಯವಾಗಿದೆ. ಇದು ಪ್ರಜ್ಞಾವಂತ ಮತದಾರರಾಗಿರುವ ಶಿಕ್ಷಕರು ನೀಡಿರುವ ಉತ್ತಮ ತೀರ್ಪಾಗಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಾಗೂ ಮಾಜಿ ಪ್ರಧಾನಿ ದೇವೇಗೌಡರವರ ಜನಪ್ರಿಯ ಆಡಳಿತಗಳನ್ನು ಗಮನದಲ್ಲಿಟ್ಟುಕೊಂಡು ಶಿಕ್ಷಕರು ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿಯನ್ನ ಗೆಲ್ಲಿಸಿದ್ದಾರೆ ಎಂದರು.
MLC election ನಡೆದಿತ್ತು. ಮೈತ್ರಿ ಅಭ್ಯರ್ಥಿಯಾಗಿ ನಮ್ಮ ನಿಮ್ಮೆಲ್ಲರ ವಿವೇಕಾನಂದ ಸಾಹೇಬರು ಅಧಿಕ ಮತದಿಂದ ಗೆದ್ದಿರ್ತಾರೆ. ನಿನ್ನೆ ಒಂಚೂರು ಎಡವಟ್ಟಾಯಿತು, ಇವತ್ತು ಖುಷಿ ಪಡುವಂಥ ವಿಚಾರ. 4 ಜಿಲ್ಲೆ ಸೇರಿ ಅವರೆಲ್ಲಿ ಗೆಲ್ತಾರೆ ಅಂತಿದ್ರು, ಮರಿತಿಬ್ಬೇಗೌಡ್ರೆ ಗೆಲ್ಲೋದು ಅಂತ ಎಲ್ಲ ಹೇಳ್ತಿದ್ರು. ಅದನ್ನ ಮೀರಿ ನಿನ್ನೆ ಆಗಿದ್ದ ಇವತ್ತು ಖುಷಿ ಪಡುವಂಥ ವಿಚಾರ. ಇದು ಕೀರ್ತಿ ಕುಮಾರಣ್ಣ ಮತ್ತು ಯಡಿಯೂರಪ್ಪ ಅವರಿಗೆ ಸಲ್ಲತಕ್ಕದ್ದು. ದೇವೇಗೌಡರು ಮತ್ತು ಮೋದಿಜಿಯವರಿಗೆ ನಿನ್ನೆ ಆಗಿದ್ದು ಇವತ್ತು ಒಳ್ಳೇದಾಯ್ತು ಅಂತ ಎಲ್ಲರಿಗೂ ಭಾವಿಸಿ, ಎಲ್ಲ ಶಿಕ್ಷಕರು ಓಟ್ ಹಾಕಿರೋರಿಗೆಲ್ಲ ಅಭಿನಂದಿಸಿ, ಈಗ ಬಂದಿರತಕ್ಕಂಥ ಎಲ್ಲ ಪಾರ್ಟಿ ಕಾರ್ಯಕರ್ತರಿಗೂ ಬಿಜೆಪಿ ಮತ್ತು ಜಾತ್ಯತೀತ ಕಾರ್ಯಕರ್ತರಿಗೆಲ್ಲ ಅಭಿನಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಟಿಎಪಿಸಿಎಂಎಸ್ನ ನಿರ್ದೇಶಕರು, ಜೆಡಿಎಸ್ ಮುಖಂಡರೂ ಆದ ಅನಿಲ್ ಮರಗೂರು ಮಾತನಾಡಿ, ಮಾಜಿ ಮುಖ್ಯಮಂತ್ರಿಗಳಾದ HD Kumaraswamy ಹಾಗೂ ಯಡಿಯೂರಪ್ಪನವರ ನಾಯಕತ್ವವನ್ನು ಮೆಚ್ಚಿಕೊಂಡು ದಕ್ಷಿಣ ಕ್ಷೇತ್ರದ ಶಿಕ್ಷಕರುಗಳು ಮತ ನೀಡುವ ಮೂಲಕ ಇನ್ನೂ ಹೆಚ್ಚಿನ ಸೇವೆಯನ್ನ ಮಾಡುವಂತೆ ಪ್ರೋತ್ಸಾಹವನ್ನ ನೀಡಿದ್ದಾರೆ. ಪ್ರಥಮ ಪ್ರಾಶಸ್ತ್ಯದ ಮತಗಳನ್ನೇ ಅತ್ಯಧಿಕವಾಗಿ ಪಡೆದಿರುವ ಅವರು ಶಿಕ್ಷಕ ಕ್ಷೇತ್ರದ ಸಮಸ್ಯೆಗಳನ್ನು ಪ್ರಾಮಾಣಿಕವಾಗಿ ಕೆಲಸ ಮಾಡಲಿದ್ದಾರೆ. ನಮ್ಮ ಪಕ್ಷದಿಂದ ಗೆಲ್ಲುತ್ತಿದ್ದ ಮರಿತಿಬ್ಬೇಗೌಡರವರು ಪಕ್ಷಕ್ಕೆ ಮಾಡಿದ ದ್ರೋಹಕ್ಕೆ ಜನ ಬುದ್ಧಿ ಕಲಿಸಿದ್ದಾರೆ. 4 ಜಿಲ್ಲೆಗಳಲ್ಲಿ ನಮ್ಮ ಪಕ್ಷದ ಶಾಸಕರ ಸಂಖ್ಯೆ ಕಡಿಮೆ ಇದ್ದರೂ ಎಲ್ಲ ಹಾಲಿ ಮಾಜಿ ಶಾಸಕರ ಪರಿಶ್ರಮದಿಂದ ಗೆಲುವು ಸಿಕ್ಕಿದೆ. ತಾಲೂಕಿನಲ್ಲಿ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸಿಎನ್ ಬಾಲಕೃಷ್ಣರವರ ಅಭಿವೃದ್ಧಿಯ ಕೆಲಸಗಳನ್ನು ಮೆಚ್ಚಿ ನಮ್ಮ ತಾಲೂಕಿನ ಶಿಕ್ಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಮತ ನೀಡಿ ಗೆಲುವಿಗೆ ಕಾರಣವಾಗಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಹೇಮಾವತಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾದ ವೆಂಕಟೇಶ್, ಯೋಜನಾ ಪ್ರಾಧಿಕಾರದ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಎಂ ಪಟೇಲ್ ರವರ ಗೆಲುವಿಗೆ ಕಾಂಗ್ರೆಸ್ ಸರ್ಕಾರದ ಜನಪ್ರಿಯ ಯೋಜನೆಗಳಾದ 5 ಗ್ಯಾರಂಟಿಗಳು ಕಾರಣವಾಗಿವೆ. ಜೆಡಿಎಸ್ನ ಭದ್ರಕೋಟೆ ಕಾಂಗ್ರೆಸ್ ವಶವಾಗಲು ಗ್ಯಾರಂಟಿಗಳು ಕೈ ಹಿಡಿದಿರುವುದೇ ಕಾರಣವೆಂದು ತಾಲೂಕು ಗ್ಯಾರಂಟಿ ಯೋಜನೆಗಳ ಸಮಿತಿಯ ತಾಲೂಕು ಅಧ್ಯಕ್ಷ ವಕೀಲರಾದ ಎಲ್ಪಿ ಪ್ರಕಾಶ್ ಗೌಡ ಅಭಿಪ್ರಾಯಿಸಿದ್ದಾರೆ. ಫಲಿತಾಂಶದ ಕುರಿತಾಗಿ ಮಾತನಾಡಿದ ಪ್ರಕಾಶ್ ಗೌಡರವರು, ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿದ್ದು, ಕೊಟ್ಟ ಮಾತಿನಂತೆ 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದೆ. ಹಾಸನ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯ ಗೆಲುವಿಗೆ ಗ್ಯಾರಂಟಿ ಯೋಜನೆಗಳೇ ಶ್ರೀರಕ್ಷೆಯಾಗಿದೆ. ತಾಲೂಕಿನಲ್ಲಿ ಮಾಜಿ ಶಾಸಕರಾದ ಸಿಎಸ್ ಪುಟ್ಟೇಗೌಡ ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಂಎ ಗೋಪಾಲಸ್ವಾಮಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ ಸೇರಿದಂತೆ ಎಲ್ಲರ ಸಾಮೂಹಿಕ ನಾಯಕತ್ವದಲ್ಲಿ ಚುನಾವಣೆಯನ್ನ ಎದುರಿಸಲಾಗಿತ್ತು. ತಾಲೂಕಿನಿಂದ ಸುಮಾರು 78 ಓಟುಗಳ ಲೀಡನ್ನ ಕೊಡಲಾಗಿದೆ. ಕಳೆದ ವಿಧಾನಸಭಾ ಚುನಾವಣೆಗೆ ಹೋಲಿಸಿದರೆ ಕಾಂಗ್ರೆಸ್ ಅಭ್ಯರ್ಥಿಗೆ ಹೆಚ್ಚಿನ ಮತ ಬಂದಿದೆ. ಮುಂಬರುವ 10 ವರ್ಷಗಳ ಅವಧಿಗೂ ಕಾಂಗ್ರೆಸ್ ಸರ್ಕಾರದ 5 ಯೋಜನೆಗಳನ್ನು ಮುಂದುವರಿಸಲಾಗುತ್ತದೆ. ವಿರೋಧ ಪಕ್ಷಗಳು ಮಾಡುವ ಸುಳ್ಳು ಹೇಳಿಕೆಗಳನ್ನು ನಂಬದಂತೆ ಮನವಿ ಮಾಡಿದ ಅವರು, ಜಿಲ್ಲೆಯಲ್ಲಿ ಸುಮಾರು 25 ವರ್ಷಗಳ ನಂತರ ಲೋಕಸಭೆಗೆ ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾದ ಸಂಸದರಾಗಿದ್ದಾರೆ. ಕಾಂಗ್ರೆಸ್ ಪಕ್ಷದ ಗೆಲುವು ಮುಖಂಡರು ಮತ್ತು ಕಾರ್ಯಕರ್ತರಲ್ಲಿ ಹೆಚ್ಚಿನ ಉತ್ಸಾಹವನ್ನು ತರಿಸಿದೆ ಎಂದರು.
ಚುನಾವಣೆಯಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಅವರ ಗೆಲುವು ಅದಕ್ಕೆ ಸಂಬಂಧಪಟ್ಟಂತೆ ಶ್ರವಣ ವಿಧಾನಸಭಾ ಕ್ಷೇತ್ರದಲ್ಲಿ ಶ್ರೇಯಸ್ ಪಟೇಲ್ ಅವರಿಗೆ ಅತಿ ಹೆಚ್ಚಿನ ಮತಗಳನ್ನು ನೀಡಿ ಲೀಡ್ ನೀಡಿರತಕ್ಕಕ್ಕೆ ಎಲ್ಲ ಕ್ಷೇತ್ರದ ಎಲ್ಲ ಮತದಾರ ಬಂಧುಗಳಿಗೆ, ತಾಯಂದಿರಿಗೆ, ಹೆಣ್ಣುಮಕ್ಕಳಿಗೆ ಚನ್ನಪಟ್ಟಣ ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿ ಮತ್ತು ಸಮಿತಿಯ ಎಲ್ಲ ಸದಸ್ಯರಾಗಿ ಹೃತ್ಪೂರ್ವಕ ಕೃತಜ್ಞತೆ ಸಲ್ಲಿಸ್ತೇನೆ. ಮೊದಲನೆಯಾಗಿ ನಾವೇನು ಈ ಸಾರಿ ಲೋಕಸಭಾ ಚುನಾವಣೆಯಲ್ಲಿ ಗ್ಯಾರಂಟಿ ಯೋಜನೆಗಳು ಅಂದರೆ ನಿಮಗೆ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವನಿಧಿ, ಶಕ್ತಿ, ಈ ಯೋಜನೆಗಳನ್ನು ಮುಂದಿಟ್ಟುಕೊಂಡು ನಮ್ಗೇನು ಬ್ಲಾಕ್ ಕಾಂಗ್ರೆಸ್ ಏನು ನಿರ್ದೇಶನ ಇತ್ತು, ನಾನು ಸೇರಿದಂತೆ ಎಲ್ಲ ಸದಸ್ಯರು ತಾಲೂಕೆಲ್ಲ ಸಂಚಾರ ಮಾಡಿ ಈ 5 ಯೋಜನೆಗಳನ್ನು ಜನರಿಗೆ, ಹೆಣ್ಮಕ್ಳಿಗೆ, ತಾಯಂದ್ರಿಗೆ ಮಂದಟ್ಟು ಮಾಡಿದ್ವಿ. ಇದ್ರ ನಡುವೆ ಕೆಲವರು ಅದನ್ನು ಅಪಪ್ರಚಾರ ಮಾಡಿದ್ರು, ಗ್ಯಾರಂಟಿ ಯೋಜನೆ ನಿಲ್ಲಿಸ್ಬಿಡ್ತಾರೆ ಅಂತ. ನಾವು ಕೂಡ ಅವ್ರು ಮಂದಟ್ಟು ಮಾಡೋ ಸಂದರ್ಭದಲ್ಲಿ ಈ ಸಾರಿ ನಮ್ಮ ಸೋಳ ವಿಧಾನ ಕ್ಷೇತ್ರದಲ್ಲಿ ಗ್ಯಾರಂಟಿ ಚೆನ್ನಾಗಿ ಎಲ್ಲ ಹೆಣ್ಮಕ್ಳು ಕೈ ಹಿಡಿದಿದೆ, ಮತ ಹಾಕಿದ್ದಾರೆ. ಇನ್ನೊಂದು ನಮ್ಗೇನಾಗಿದೆ ಅಂದರೆ, ಕಳೆದ ವಿಧಾನಸಭೆಯಲ್ಲಿ ಸನ್ಮಾನ್ಯ ಗೋಪಾಲ ಸ್ವಾಮಿ ಅವರು ಏನು 6,000 ಮತ ಡಿಫ್ರೆನ್ಸ್ ಆಗಿತ್ತು, ಆ 6,000 ಮತವನ್ನು ಮೈನಸ್ ಮಾಡಿ 72 ಮತಗಳು ಏನು ಬಂದಿದೆ. ವಿಶೇಷವಾಗಿ ನಮ್ಮಲ್ಲಿ ಏನು 5 ಯೋಜನೆಗಳಿದೆ, ಕಾಂಗ್ರೆಸ್ ಸರ್ಕಾರ ಮಾಡಿದ ಯೋಜನೆಗಳು ಜನರಿಗೆ ತಲುಪಿದೆ, ಅದು ಕೂಡ ಎಲ್ಲ ಗಮನ ಇಟ್ಕೊಂಡು ಮಾಡಿದ್ದಾರೆ. ಏಕೆಂದರೆ ಏನೀಗ DK Shivakumar, Siddaramaiah ಸರ್ಕಾರ ಯಾವುದೇ ಕಾರಣಕ್ಕೂ ಕೂಡ ಗ್ಯಾರಂಟಿ ಯೋಜನೆ ನಿಲ್ಲಿಸಲ್ಲ. ನಮ್ಮ ಸರ್ಕಾರದ ಕಾನ್ಸೆಪ್ಟ್ ಮುಂದಿನ 10 ವರ್ಷಗಳಿಗೆ ಗ್ಯಾರಂಟಿ ಮುಂದುವರ್ಕೊಂಡು ಹೋಗ್ತವೆ. ದಯಮಾಡಿ ಯಾರು ಕೂಡ ಇದನ್ನು ಅನ್ನದ ಭಾವಿಸಬಾರ್ದು. ಇದು ಸಂಬಂಧಪಟ್ಟಂತೆ ವಿಶೇಷವಾಗಿ ನಮಗೆ ಈ ಲೋಕಲ್ ಚುನಾವಣೆಯಲ್ಲಿ ನಾವು ಪ್ರವಾಸ ಮಾಡೋ ಸಂದರ್ಭದಲ್ಲಿ ನಮ್ಮ ಮಾಜಿ ಸದಸ್ಯ ಪುಟ್ಟೇಗೌಡ ಅವರ ಹಿರಿತನದಲ್ಲಿ, ಅವರ ಮಾರ್ಗದರ್ಶನದಂತೆ ನಾಯಕರಾದ MA Gopal ಮುಖಂಡತ್ವದಲ್ಲಿ ಮತ್ತು ಬ್ಲಾಕ್ ಕಾಂಗ್ರೆಸ್ ಮಂಜೇಗೌಡರು, ಎಲ್ಲ ಕಾಂಗ್ರೆಸ್ ನಾಯಕರು ಒಂದು ಟೀಮ್ ವರ್ಕ್ ಮಾಡ್ಕೊಂಡೆಲ್ಲ ಪ್ರವಾಸ ಮಾಡಿದ ಪರಿಣಾಮವಾಗಿ ಇವತ್ತು ನಮ್ಮ ಸ್ವರ್ಣ ಕ್ಷೇತ್ರದಲ್ಲಿ ನಮ್ಮ ಅತಿ ಹೆಚ್ಚು ಲೀಡ್ ಬಂದಿದೆ. ಹಂಗಾಗಿ ಎಲ್ಲ ಮತದಾರ ಬಂಧುಗಳಿಗೆ ಪಕ್ಷಾತೀತ ಸಾಕಷ್ಟು ಎಲ್ಲ ಮತದಾರರಿಗೆ ನಾನು ಗ್ಯಾರಂಟಿ ಸಮಿತಿ ಪರವಾಗಿ ಅವರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ. ಎರಡನೇದು, ನಮ್ಮಲ್ಲಿ ಗ್ಯಾರಂಟಿ ಸಮಿತಿಯಿಂದ ತಾಲೂಕ್ ಪಂಚಾಯತಿ ಒಂದು ಕಚೇರಿ ತೆರೆದಿದೆ. ಯಾರಿಗಾದ್ರೂ ಕೂಡ ಯಾವ್ದಾದ್ರು ಸವಲತ್ತು, ಅನ್ನಭಾಗ್ಯ, ಕೃಷಿ ಮತ್ತೆ ಏನು ಬೃಹತ್ ಯೋಜನೆಗಳು ಹಣ ಬರ್ತಿಲ್ಲ ಅಂದರೆ ನಮ್ಮ ಫೋನ್ ನಂಬರ್ಸ್ ಇದೆ, ಗ್ರೂಪ್ ಕ್ರಿಯೇಟ್ ಮಾಡಿ.
ಇದೀಗ ಸಂಕ್ಷಿಪ್ತ ಸುದ್ದಿ. ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಚನ್ನರಾಯಪಟ್ಟಣ ವಲಯ ಇವರಿಂದ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದಡಿ ಪಟ್ಟಣದಲ್ಲಿ ಆರೋಗ್ಯ ತಪಾಸಣಾ ಶಿಬಿರವನ್ನು ನಡೆಸಲಾಯಿತು. ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಬಂದಿರುವ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ತಮ್ಮ ಗುಂಪಿನ ಸದಸ್ಯರಿಗೆ ಪಟ್ಟಣದ ಜ್ಞಾನಸಾಗರ ಇಂಟರ್ನ್ಯಾಷನಲ್ ಟೌನ್ ಬ್ಲಾಕ್ನಲ್ಲಿನ ಸಭಾಂಗಣದಲ್ಲಿ ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡಿ ಮಧುಮೇಹ, ರಕ್ತದೊತ್ತಡ ಮತ್ತು ಕಣ್ಣಿನ ತಪಾಸಣೆಯನ್ನ ನಡೆಸಿತ್ತು. ಕಾರ್ಯಕ್ರಮವನ್ನು ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ನೇತ್ರ ಪರಿವೀಕ್ಷಕರಾದ ಆರ್ ಶೇಖರ್ ಉದ್ಘಾಟಿಸಿದರು. ಅಧ್ಯಕ್ಷತೆಯನ್ನು ಒಕ್ಕೂಟದ ಅಧ್ಯಕ್ಷರಾದ ಸುರೇಶ್ ವಹಿಸಿದ್ದರೆ, ಮುಖ್ಯ ಅತಿಥಿಗಳಾಗಿ ಯೋಜನಾಧಿಕಾರಿಗಳಾದ ಕೆ ಪ್ರಸಾದ್, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ಸೌಮ್ಯ ಮತ್ತು ಮೇಲ್ವಿಚಾರಕರಾದ ರಾಘವೇಂದ್ರ ಸೇರಿ ಸೇವಾ ಪ್ರತಿನಿಧಿಗಳು, ಸಂಘದ ಸದಸ್ಯರುಗಳು ಇದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ವಿಶ್ವ ಪರಿಸರ ದಿನಾಚರಣೆ ಸಲುವಾಗಿ ತಾಲೂಕಿನಲ್ಲಿ ಭೂಮಿ ಉಳಿಸಿ ಆಂದೋಲನ ಮತ್ತು ಮಕ್ಕಳ ಸಾಹಿತ್ಯ ಪರಿಷತ್ ಹಮ್ಮಿಕೊಂಡಿರುವ 100 ದಿನಗಳು ಗಿಡ ನೆಡುವ ಕಾರ್ಯಕ್ರಮಕ್ಕೆ ಪಟ್ಟಣದ ಪೇಟೆ ಸರ್ಕಾರಿ ಶಾಲೆಯಲ್ಲಿ ಚಾಲನೆ. ಮನುಷ್ಯನ ದುರಾಸೆಯಿಂದಾಗಿ ಪರಿಸರ ನಾಶವೆಂದ ಬರಹಗಾರ ಕರೀಮುಲ್ಲಾ ಖಾನ್.
ದಕ್ಷಿಣ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ ಎನ್ಡಿಎ ಮೈತ್ರಿ ಅಭ್ಯರ್ಥಿ ಕೆ ವಿವೇಕಾನಂದರವರ ಗೆಲುವು. ಪಟ್ಟಣದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರಿಂದ ವಿಜಯೋತ್ಸವ, ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮ. ಹಾಸನ ಜಿಲ್ಲೆಗೆ ಸಂಸದರಾಗಿ ಆಯ್ಕೆಯಾದ ಶ್ರೇಯಸ್ ಗೆಲುವಿಗೆ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಪಂಚ ಗ್ಯಾರಂಟಿಗಳು ಕಾರಣವೆಂದು ತಾಲೂಕು ಗ್ಯಾರಂಟಿ ಯೋಜನೆಗಳ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಪ್ರಕಾಶ್ ಗೌಡ ಇಂಗಿತ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.